ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ವೆಜ್ ಫ್ರೈಡ್ ರೈಸ್ ಸಿಂಪಲಾಗಿರೋದು 5 ನಿಮಿಷ 10 ನಿಮಿಷದೊಳಗಡೆ ವೆಜ್ ಫ್ರೈಡ್ ರೈಸ್ ತುಂಬಾ ಸೂಪರಾಗಿರೋ ಥರ ಮಾಡ್ತಾಯಿದ್ದೀನಿ. ಅಂದರೆ ಸ್ಟವ್ ಮೇಲೆ ಬಂಡೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರೋ ಥರ ಮಾಡ್ತಾಯಿದ್ದೀನಿ ವೆಜ್ ಫ್ರೈಡ್ ರೈಸ್. ಲಂಚ್ ಬಾಗಿಗೆ, ಮಕ್ಕಳು ತಿನ್ನೋದಕ್ಕೆ, ಬ್ಯಾಚುಲರ್ ಹುಡುಗರಿಗೆ ಅಂತ ಇನ್ನೂ ತುಂಬಾ ಸುಲಭವಾಗಿರೋಂಥದ್ದು ವೆಜ್ ಫ್ರೈಡ್ ರೈಸ್ ಇದು. ಈ ಚಮಚದಲ್ಲಿ 3 ಚಮಚ ಅಂತ ಇನ್ನೂ ಈಸಿಯಾಗಿ ಮಾಡ್ಕೊಬೋದು ಲಂಚ್ ಬ್ಯಾಗಿಗೆ, ನಾಷ್ಟಕ್ಕೆಲ್ಲ ಬೆಳಗ್ಗೆಗೆ. ಸ್ವಲ್ಪ ಸಾಸಿವೆ ಹಾಕೊತ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಜೀರಿಗೆ ಉಜ್ಜಿ ಹಾಕ್ಬಿಟ್ಟೆ, ಇದು ಹಾಕೊಳ್ಳೋಣ, ಚೆನ್ನಾಗಿರುತ್ತೆ. 1 ಇಂಚಷ್ಟು ಶುಂಠಿ, ಒಂದೆರಡು ಎಸ್ತು ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಲಿ. ಚಿಕ್ಕದು 2 ಈರುಳ್ಳಿ ಹಾಕೊತ ಇದ್ದೀನಿ. ಈ ಥರ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ವೆಜ್ ಫ್ರೈಡ್ ರೈಸ್. ಬೆಳಗಿನ ಟೈಮು ಬೇಗ ಬ್ರೇಕ್ಫಾಸ್ಟಲ್ಲಿ ಆಗಬೇಕು ಅಂದರೆ ಒಂದೆರಡು ತರಕಾರಿ, ಒಂದು ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಬಿಟ್ರೆ 5 ನಿಮಿಷದೊಳಗೆ ರೆಡಿ ಆಗ್ಬಿಡುತ್ತೆ. ಇವಾಗ 4 ಬೀನ್ಸ್ ಹಾಕಿದ್ದೀನಿ, ಅರ್ಧ ಕ್ಯಾರೆಟ್ ಹಾಕಿದ್ದೀನಿ ನಾನು. ಇದು 3 ಜನ ತಿನ್ನೋಷ್ಟು ಅನ್ನಕ್ಕೆ ಮಾಡ್ತಾಯಿದ್ದೀನಿ. 3 ಜನಕ್ಕೆ ನಾಷ್ಟಕ್ಕೆ ಆಗೋಷ್ಟು ಮಾಡ್ತೀವಿ, ಅದಕ್ಕೋಸ್ಕರ ಇಷ್ಟು ಹಾಕಿದ್ದೀನಿ. ನೀವು ಯಾವ್ದು ಬೇಕಾದರೂ ಹಾಕೊಬೋದು. ಅದೇ ಮೂಲಂಗಿ ಅದೆಲ್ಲ ಹಾಕ್ಬಾರ್ದು, ಅಷ್ಟು ಚೆನ್ನಾಗಿ ಬರೋಲ್ಲ. ಆಲೂಗಡ್ಡೆ ಹಾಕ್ಬೋದು, ಕ್ಯಾರೆಟ್ ಬೀನ್ಸ್ ಹಾಕ್ಬೋದು, ಟೊಮೊಟೊ ಏನು ಹಾಕೋದು ಬೇಕಾಗಿಲ್ಲ. ಸ್ವಲ್ಪ ಫ್ರೈ ಆಗಲಿ. ಆಯಿತು ಫ್ರೆಂಡ್, ಇವಾಗ ಬೆಂದಿದೆ, ಸ್ವಲ್ಪ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ಕ್ಯಾಪ್ಸಿಕಮ್ ಹಾಕೋಣ. ದಪ್ಪ ಮೆಣಸಿನ್ಕಾಯಿ ಒಂದು ಅರ್ಧ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ದಪ್ಪ ಮೆಣಸಿನ್ಕಾಯಿ ಇದು ಹಾಕಿದ್ರೆ. ದೊಡ್ಡ ಮೆಣಸು ತುಂಬ ಟೇಸ್ಟ್ ಕೊಡುತ್ತೆ ಇದು.
ಇವಾಗ ನಾನು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಹಾಕಿದ್ರೆ ಒಂದು ಚಮಚದಷ್ಟು ಖಾರ ಪುಡಿ, ಮೆಣಸಿನ ಪುಡಿ, ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ ಸಾಕಿದು. ಇದಕ್ಕೆ ಮೆಣಸಿನ ಹುಡಿ, ಅಂದರೆ ಮೆಣಸಿನ ಹುಡಿ ಅಂದರೆ ಪೆಪ್ಪರ್ ಪೌಡರ್. ಪೆಪ್ಪರ್ ಪೌಡ್ರ್ ಸ್ವಲ್ಪ ಜಾಸ್ತಿ ಇರಲಿ ಖಾರಕ್ಕೆ. ಇದು ಹಾಕಿದ್ರೇ ಇದ್ರ ಘಮ ಜಾಸ್ತಿ ಆಗೋದು. ಪೆಪ್ಪರ್ ಪೌಡ್ರು ಇದೆಲ್ಲ ಆದಮೇಲೆ ಒಂದು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಬಿಡೋಣ. ಟೇಸ್ಟ್ ಕೊಡುತ್ತೆ ತುಂಬ ಚೆನ್ನಾಗಿ. ಇದು ರೆಡಿ ಆಯಿತು. ಕಟ್ ಮಾಡಿ ನೋಡಿ ಫ್ರೆಂಡ್, ಆಯಿತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಈ ಚಮಚದಲ್ಲಿ ಒಂದು ಚಮಚ ಹಾಕ್ತೀನಿ ಉಪ್ಪು ನಾನು. ಆಮೇಲೆ ಬೇಕಾದರೆ ಹಾಕೊಳ್ಳೋಣ, ಸಾಕು. ಅನ್ನ ಕಲಸಿದ್ಮೇಲೆ ಅಂದರೆ ಸಾಕಾಗತ್ತೆ ಇದು. ಬೇಕಂದರೆ ಹಾಕೊಂಬಿಡೋಣ, ಈಗ ಸದ್ಯಕ್ಕೆ ಸಾಕು. ಇದೆಲ್ಲ ಆದಮೇಲೆ ಅರ್ಧ ಹೋಳಷ್ಟು ಲಿಂಬು ರಸ ಹಾಕ್ಬೇಕು ಇದಕ್ಕೆ. ಒಂದು ಅರ್ಧ ಹೋಳು ಸಾಕು ಇಷ್ಟು ಅನ್ನಕ್ಕೆ. ಇಬ್ಬರು ಮೂರು ಜನ ತಿನ್ನೋಷ್ಟು ಅನ್ನ ಮಾಡ್ತಾಯಿದ್ದೀನಿ ನಾನು, ಸಾಕಾಗತ್ತೆ ಅರ್ಧ ಹೋಳು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಆಯ್ತು ಫ್ರೆಂಡ್, ಇವಾಗ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಓಕೆ ಫ್ರೆಂಡ್, ಎಲ್ಲ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. 5 ನಿಮಿಷದಲ್ಲಿ ಪಟ ಪಟ ಮಾಡೋ ಅಂಥದ್ದು ವೆಜ್ ಫ್ರೈಡ್ ರೈಸ್. ಸರ್ವ್ ಮಾಡ್ತೀನಿ. ಇವಾಗ ತಿಂತಾ ಇರೋದೇ ಫ್ರೆಂಡ್, ಟೇಸ್ಟ್ ನೋಡ್ತಾ ಇರೋದೇ. ಅಷ್ಟು ಸಖತ್ತಾಗಿ ಬಂದಿದೆ ನೋಡಿ. ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಬಿಡೋಣ, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ಆಯಿತು ವೆಜ್ ಫ್ರೈಡ್ ರೈಸ್ 5 ನಿಮಿಷಕ್ಕೆಲ್ಲ ರೆಡಿ ಮಾಡ್ಕೊಬೋದು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.